ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದತ್ತ ದೃಷ್ಟಿಯನ್ನೇನೋ ಒಪ್ಕೊಂಡ್ರು. ಹಾಗಾದ್ರೆ ಇಷ್ಟು ದಿನ ಇದ್ದಂಥ ದೃಷ್ಟಿಗೂ ಬಿಳಿ ದೃಷ್ಟಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಕೊನೆಗೂ ಇಲ್ಲಿ ರೆಬಲ್ ಆಗಿದ್ದಾಳೆ ದೃಷ್ಟಿ. ದೃಷ್ಟಿಯ ಈ ಒಂದು ಅಬ್ಬರಕ್ಕೆ ನಿಜವಾಗ್ಲೂ ಶರುಣೆ ನಡುಗಿ ಹೋಗ್ತದಾಳೆ. ಹಾಗಾದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ತನ್ನ ನಿಜ ಬಣ್ಣದಲ್ಲಿ ದತ್ತನ ಮುಂದೆ ಬಂದು ನಿಂತ್ಕೋತಾಳೆ. ಇಲ್ಲಿ ದತ್ತ ಕುಡಿತಕ್ಕೆ ಶರಣಾಗಿದ್ದಾರೆ. ಇದೇ ಬೇಕಾಗಿದ್ದುದು ಶರುಗೆ. ಇಲ್ಲಿ ದೃಷ್ಟಿ ನಿಜ ಬಣ್ಣದ ಸತ್ಯ ಗೊತ್ತಾದ್ರೆ ಖಂಡಿತ ದತ್ತ ಕುಸ್ತು ಹೋಗ್ತಾನೆ, ತನಗೆ ಮತ್ತೆ ದ್ರೋಹ ಆಯಿತು ಅಂತ ಹೇಳಿ ನಿಜವಾಗ್ಲೂ ಬೀದಿ ಬೀದಿಯಲ್ಲಿ ನಿಜವಾಗ್ಲೂ ಭಿಕ್ಷೆ ಭಿಕ್ಷೆ ಬೇಡ್ತಾನೆ ಅಂತ ಒಂದು ಸ್ಥಿತಿಗೆ ಹೋಗ್ತಾನೆ ಅಂತ ಹೇಳಿ ಶರು ತುಂಬಾನೇ ಖುಷಿಪಟ್ಟಿದ್ರು. ಅದೇ ರೀತಿಯಾಗಿ ರಿಸಲ್ಟ್ ಅನ್ನೋ ಹಾಗೆ ಇಲ್ಲಿ ದತ್ತ ಕೂಡ ಕುಡಿತಕ್ಕೆ ಶರಣಾಗಿ ಬಿಟ್ಟಿದ್ರು ಆಲ್ರೆಡಿ. ಇಲ್ಲಿ ದೃಷ್ಟಿ ತನ್ನ ನಿಜ ಬಣ್ಣದಲ್ಲಿ ಒಂದು ದತ್ತನ ಮುಂದೆ ನಿಂತ್ಕೊಂಡಿದ್ದೆ. ದಯವಿಟ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ರ, ನಾನು ಯಾಕೆ ಬಣ್ಣ ಹಚ್ಕೊಂಡು ಬಂದು ನಿಮ್ಮನ್ನ ಪಡ್ಕೋಬೇಕು ಅಂತ ಈ ರೀತಿ ನಾಟಕ ಮಾಡಿದೆ ಅಂತ ಅನ್ಕೋತಿದ್ರ? ನಿಜವಾಗ್ಲೂ ಇದರಲ್ಲಿ ನಂದೇನೂ ಕೂಡ ತಪ್ಪೇ ಇಲ್ಲ. ನಿಜವಾಗ್ಲೂ ನನ್ನ ಬುದ್ಧಿ ಬರೋಕ್ಕೂ ಮುನ್ನನೇ ನನ್ನ ಬದುಕು ಈ ರೀತಿ ಆಗೋಯ್ತು. ನಾನು ಚಿಕ್ಕವಳು ಇರಬೇಕಿದ್ರೆ ಬುದ್ಧಿ ತಿಳಿದಿರೋ ಟೈಮಲ್ಲಿ ನಮ್ಮಮ್ಮ ನನಗೆ ಕಪ್ಪು ಬಣ್ಣವನ್ನು ಬಳದ್ಬಿಟ್ರು. ನನ್ನಮ್ಮ ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಕೂಡ ಅದನ್ನೇ ಅನುಭವಿಸಿದೆ. ನೀವಿವತ್ತು ನಾನು ಸುಳ್ಳು ಹೇಳ್ತೀರಾ ಅಂತ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ. ಆದರೆ ಅವತ್ತು ನಾನು ಎಷ್ಟು ಸಂಕಟ ಪಟ್ಟಿದ್ದೀನಿ. ಆ ಬಣ್ಣ ಹೊತ್ಕೊಂಡು ನಾಲ್ಕು ಜನ ನಾಲ್ಕು ಮಾತಾಡಿದಾಗ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಎಷ್ಟು ಅವಮಾನ ಅನುಭವಿಸಿದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರ. ನಿಜವಾಗ್ಲೂ ನಾನೇನಾದರೂ ಬಣ್ಣ ಹಚ್ಕೊಂಡು ಬಂದು ನಿಮ್ಮ ಮುಂದೆ ನಾಟಕ ಮಾಡಿ ನಿಮ್ಮನ್ನ ಮದುವೆ ಆಗಿದ್ರೆ ಖಂಡಿತವಾಗ್ಲೂ ನೀವು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಆಯಿತು. ಆದರೆ ಈ ಬಣ್ಣ ಬಂದಿದ್ದು ನಿಮ್ಮನ್ನ ನೋಡಿದ ಮೇಲಲ್ಲ, ನಿಮ್ಮನ್ನ ಭೇಟಿ ಆದ್ಮೇಲಲ್ಲ, ನನ್ನ ಬದುಕಲ್ಲಿ ನನಗೆ ತಿಳುವಳಿಕೆ ಇಲ್ಲದೆ ಇರೋ ಟೈಮಲ್ಲಿ ಬಂದಂಥ ಒಂದು ಬಣ್ಣ ಇದು. ನಿಜವಾಗ್ಲೂ ನಿಮಗೆ ಸಾಕಷ್ಟು ಬಾರಿ ಸತ್ಯ ಹೇಳಬೇಕು ಅಂತ ಕೂಡ ಪ್ರಯತ್ನ ಪಟ್ಟೆ, ಬಟ್ ನನ್ನಿಂದ ಅದು ಸಾಧ್ಯ ಆಗಲಿಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತದಾಳೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ನಿಮಗೆ ನನ್ನ ಮೇಲೆ ಅನುಮಾನ ಇದ್ದರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗಲೂ ನಿಮಗೆ ಪ್ರೀತಿ ಕಾಣಲ್ಲ ಅಂದರೆ ಒಂದು ಕ್ಷಣ ಕೂಡ ನಾನಿಲ್ಲಿ ಇರುವುದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಅತ್ತ ಕಡೆ ಹಬ್ಬಕ್ಕಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ಇಲ್ಲಿ ದೃಷ್ಟಿಯನ್ನು ಯಾವುದೇ ಕಾರಣಕ್ಕೂ ಮನೇಲಿ ಇರ್ಕೂಡ್ದು ಅಂತ ನೇತ್ರ, ಹೇಮ, ಶರು ಎಲ್ಲರೂ ಕೂಡ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಹಬ್ಬಕ್ಕಂಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಏನು ಮಾತಾಡ್ತಿದ್ರ ಅಂತ ಶರುನ ಕೇಳಿದಕ್ಕೆ, ಏನಮ್ಮ ಮಾತಾಡ್ತಿದ್ಯಾ ನೀನು? ನನ್ನ ತಮ್ಮ ದತ್ತುಗೆ ಅನ್ಯಾಯ ಆಗಿಲ್ವಾ ಇವಳಿಂದ? ಇವಳು ಎಂತ ಅನ್ಯಾಯ ಮಾಡಿದಾಳೆ, ನಂಬಿಕೆ ದ್ರೋಹ ಮಾಡಿದಾಳೆ. ಇವತ್ತು ನನ್ನ ದತ್ತ ಕುಡಿತಕ್ಕೆ ಶರಣಾಗಿ ಮತ್ತೆ ಬೀದಿ ಬೀದಿಲಿ ಅಲಿಯೋ ರೀತಿ ಆಗತ್ತೆ. ಇದಕ್ಕೆಲ್ಲ ಕಾರಣ ಯಾರು? ಇವಳೇ ತಾನೆ. ಬೇರೆ ಹುಡುಗಿರು ಮೋಸ ಮಾಡಿದ್ದಲ್ಲ, ಇವಳು ಮೋಸ ಮಾಡಿದ್ದು ಅವ್ರಿಗಿಂತ ದುಪ್ಪಟ್ಟು. ಖಂಡಿತವಾಗ್ಲೂ ಇಂಥವಳು ಯಾವುದೇ ಕಾರಣಕ್ಕೂ ಕೂಡ ನನ್ನ ತಮ್ಮನ ಬದುಕಲ್ಲಿ ಈ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ಕುತ್ತಿಗೆ ಹಿಡಿದು ದೃಷ್ಟಿನ ಹೊರಗಡೆ ದಬ್ಬುಕೆ ಅಂತ ಹೇಳಿ ಶರು ಮುಂದಾಗ್ತಿದ್ದಾಗೆ ಅಲ್ಲಿಗೆ ದತ್ತ ಬಂದಿದ್ದೆ ತನ್ನ ಹೆಂಡತಿ ದೃಷ್ಟಿಯನ್ನ ಇಟ್ಕೋತಾರೆ.
ನನ್ನ ಹೆಂಡತಿ ಎಲ್ಲೂ ಹೋಗೋದಿಲ್ಲ, ನಾನು ನನ್ನ ಹೆಂಡತಿ ಅಂತ ಹೇಳಿ ದೃಷ್ಟಿನ ಒಪ್ಕೊಂಡಿದ್ದಾಗಿದೆ ಅಂತ ಹೇಳಿದಾಗ ಇಲ್ಲಿ ಶರು ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ ದತ್ತು ನೀನು? ಅವಳು ನಿನಗೆ ಮೋಸ ಮಾಡಿದಾಳೆ ಅಂದಾಗ ನಿಜವಾಗ್ಲೂ ಮೋಸ ಹೋಗಿರೋದು ಅವಳೇ ಹೊರತು ನಾವಲ್ಲ. ನಿಜವಾಗ್ಲೂ ಮೋಸ ಆಗಿರೋದು ಅವಳಿಗೆ. ನಾವು ಜಸ್ಟ್ ಮೇಲ್ನೋಟ ಮಾತ್ರ ನೋಡ್ತಾ ಇದೀವಿ, ಬಟ್ ಒಳಗೇನಾಯ್ತು ಅನ್ನೋದ್ರ ಬಗ್ಗೆ ಒಂದು ಕ್ಷಣ ಕೂಡ ಯೋಚನೆ ಮಾಡಲಿಲ್ಲ. ನಾವು ದೃಷ್ಟಿ ಸುಳ್ಳು ಹೇಳಿದ್ಲು, ತಪ್ಪು ಮಾಡಿದ್ಲು ಅಂತ ಅನ್ಕೋತಾ ಇದೀವಿ, ಆದರೆ ಅಲ್ಲಿ ಸತ್ಯನೇ ಬೇರೆ ಇದೆ. ನಿಜವಾಗ್ಲೂ ನನಗೂ ಕೂಡ ಅದು ಗೊತ್ತಿರಲಿಲ್ಲ. ನಾನು ಕೂಡ ದೃಷ್ಟಿ ಬಗ್ಗೆ ಕೋಪನೇ ಮಾಡ್ಕೊಂಡಿದ್ದೆ. ಆದರೆ ನಂತರ ಗೊತ್ತಾಯ್ತು ದೃಷ್ಟಿ ಎಷ್ಟು ಪಾಡುಪಟ್ಟಿದ್ದಾಳೆ ಈ ಬಣ್ಣದಿಂದ ಅಂತ. ನಿಜವಾಗ್ಲೂ ದೃಷ್ಟಿಗೆ ಬುದ್ಧಿ ಬರೋಕ್ಕೂ ಮುನ್ನನೇ ಅವ್ರ ಅಮ್ಮ ಕಪ್ಪು ಮಸಿಯನ್ನ ಬಳದ್ರು ಯಾವುದೋ ಒಂದು ಸಂದರ್ಭಕ್ಕೋಸ್ಕರ. ಅದರಲ್ಲಿ ಅವಳು ಬದುಕನ್ನ ನಿರ್ವಹಿಸ್ತಾ ಬಂದ್ಬಿಟ್ಲು. ನಿಜವಾಗ್ಲೂ ಅವಳು ಎಷ್ಟು ಬಣ್ಣದ ಬದುಕನ್ನ ಕಳ್ಕೊಂಡಿದ್ದಾಳೆ. ಇಡೀ ಸಮಾಜ ಅವಳ ಬಣ್ಣವನ್ನ ಎಷ್ಟು ಹಾಡ್ಕೊಂಡಿದೆ. ಅವಳು ಇಷ್ಟು ಬೆಳ್ಳಗಿದ್ರು ಕೂಡ ಕಪ್ಪು ಬಣ್ಣನ ಹಾಕೊಂಡು ಜಗತ್ತಿನ ಮುಂದೆ ಬಂದು ಜಗತ್ತು ಆಡ್ತಕ್ಕಂಥ ಆ ಒಂದು ಆಟ ಟೋಪವನ್ನ ಕೂಡ ಎದುರಿಸಿದಾಳೆ. ನಮಗೆ ಎಷ್ಟು ಬಾರಿ ನನ್ನ ಮುಖನ ನಾವೇ ನೋಡ್ಕೊಂಡ್ರೆ ಒಂದು ರೀತಿ ಆಗುತ್ತೆ ಅಂಥದ್ರಲ್ಲಿ ನನ್ನ ಮುಖ ಅಲ್ದಿರೋ ಮುಖವನ್ನ ನೋಡ್ಕೊಂಡ್ರೆ ನಮ್ಗೆ ಎಷ್ಟು ಸಂಕಟ ಆಗೋದಿಲ್ಲ. ಅದು ಎಷ್ಟು ಸಂಕಟ ದೃಷ್ಟಿ ಅನುಭವಿಸಿಲ್ಲ. ನಾನು ನನ್ನ ದೃಷ್ಟಿನ ನನ್ನ ಹೆಂಡತಿ ಅಂತ ಒಪ್ಕೋತಾ ಇದ್ದೀನಿ ಅಂತ ಹೇಳಿ ದತ್ತ ಹೇಳಿದಾಗ ಇಲ್ಲಿ ಶರು, ಏನಾಗಿದೆ ದತ್ತು ನಿನಗೆ? ತಲೆ ಕೆಟ್ಟಿದ್ಯಾ ನಿನಗೆ? ಆ ಮೋಸ್ಕತಿ ಹೇಳಿದ ಮಾತನ್ನ ನೀನು ಹೇಗೆ ನಂಬ್ಕೊಂಡೆ? ಅವಳು ಮೋಸ ಮಾಡ್ತಿದ್ದಾಳೆ, ಮತ್ತೆ ನಿನ್ನ ಚೀಟ್ ಮಾಡ್ತಿದ್ದಾಳೆ ಅಂತ ಶರು ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ದೃಷ್ಟಿ ನನಗೆ ಮೋಸ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿಲ್ಲ. ಅವಳ ಕಣ್ಗಳು ನಿಜ ಹೇಳುತ್ತೆ. ಅವಳ ಕಣ್ಗಳಲ್ಲಿ ಪ್ರೀತಿ ಇದೆ. ಅವಳ ಬಣ್ಣ ಬೇರೆ ಇರಬಹುದು, ಆದರೆ ಅವಳ ಪ್ರೀತಿ ಮಾಡಿದ ಕಣ್ಗಳು ನಿಜ ಹೇಳ್ತದೆ. ಅವಳು ಪ್ರೀತಿ ಮಾಡಿದ ಕಣ್ಗಳು ನನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳ್ತದೆ. ನಿಜವಾಗ್ಲೂ ಅವಳ ಅಕ್ಕ ಸೀಮಾ ಬಂದಾಗಲೇ ಅವಳ ಬದುಕನ್ನು ಅಡ್ಡಪಡಿಸ್ಬೋದು ಅಂತ ಅಂದ್ಕೊಂಡು ಅವಳನ್ನ ಸೈಡ್ಗಿಟ್ಟು ತನ್ನ ಬದುಕನ್ನು ನೋಡ್ಕೊಳ್ಳೋಕೆ ಹೋದವಳಲ್ಲ ಇವಳು. ಅಂಥದ್ರಲ್ಲಿ ನನ್ನ ಬದುಕಲ್ಲಿ ಆಟ ಆಡ್ತಾಳ ನನ್ನ ದೃಷ್ಟಿ? ಖಂಡಿತ ಇಲ್ಲ ಅಂತ ಹೇಳಿ ದೃಷ್ಟಿಯನ್ನು ತನ್ನ ಹೆಂಡತಿ ಅಂತ ದತ್ತು ಒಪ್ಕೊಂಡೇ ಬಿಡ್ತಾರೆ. Because ಇಲ್ಲಿಗೆ ಬರೋಕ್ಕೂ ಮುನ್ನ ದೃಷ್ಟಿಯಲ್ಲಿ ತನ್ನ ಪ್ರತಿ ವಿಷಯವನ್ನ ಕೂಡ ದತ್ತ ಹತ್ರ ಹೇಳ್ಕೊಂಡಿದ್ಲು. ಆಗ ದತ್ತ ಬಂದಿದ್ದ ದೃಷ್ಟಿಯನ್ನ ಒಪ್ಕೊಂಡ್ರು, I love you ಕೂಡ ಹೇಳಿದ್ರು. ನಿನ್ನ ಕಣ್ಗಳಲ್ಲಿ ಪ್ರೀತಿ ಕಾಣಿಸುತ್ತೆ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ, ಕೊನೆಗೂ ನೀವು ನನ್ನನ್ನು ಒಪ್ಕೊಂಡ್ರಲ್ವಾ ದೊರೆ, ನಂಗೆ ತುಂಬಾ ಖುಷಿ ಆಗ್ತದೆ ಅಂದಾಗ ಅದಕ್ಕೆ ಕಾರಣ ನೀನು ಒಂದು ಮಾತು ಹೇಳಿದೆ ಅಲ್ವಾ, ನೀವು ಕಣ್ಗಳಲ್ಲಿ ಪ್ರೀತಿ ನೋಡಿ ಕಾಣಿಸ್ಲಿಲ್ಲ ಅಂದರೆ ಅವಾಗ ಮಾತಾಡಿ ಅಂತ. ಆ ಕಣ್ಗಳಲ್ಲಿ ನನಗೆ ಪ್ರೀತಿ ಕಾಣಿಸ್ತು, ನಿನ್ನ ಪರಿಸ್ಥಿತಿ ನನ್ಗೆ ಅರ್ಥ ಆಗತ್ತೆ ದೃಷ್ಟಿ ಅಂದಾಗ ಕಾಲು ಹಿಡ್ಕೊಂಡು ಬಿಡ್ತಾಳೆ ಇಲ್ಲಿ ದತ್ತಂದನ. ನಾನು ನಿಜವಾಗ್ಲೂ ಎಷ್ಟು ಕೃತಜ್ಞತೆ ಹೇಳಬೇಕು ಗೊತ್ತಾಗ್ತಿಲ್ಲ, ನನ್ನ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊಂಡ್ರಲ್ವಾ ಅಂತ ಹೇಳಿ ದೃಷ್ಟಿ ಖುಷಿ ಪಡ್ತದಾಳೆ. ತದನಂತರ ಇದೇ ಒಂದು ಕಾರಣದಿಂದಾಗಿನೇ ಇಲ್ಲಿ ದತ್ತು ದೃಷ್ಟಿಯನ್ನ ಒಪ್ಕೊಂಡಿದ್ದು. ನಂತರ ಇಲ್ಲಿ ಅಬ್ಬಕ್ಕ ಅವ್ರಿಗೆ, ಅಮ್ಮ ನನ್ನ ನಿರ್ಧಾರ ಬಗ್ಗೆ ನೀನೇನು ಹೇಳ್ತೀಯ ಅಂದಾಗ ನಿನ್ನ ನಿರ್ಧಾರ ತುಂಬ ಸರಿಯಾಗೇ ಇದೆ ಅಂತ ಹೇಳಿ ಅಬ್ಬಕ್ಕ ಕೂಡ ಹೇಳ್ತಾರೆ. ಈ ಕಡೆ ದೃಷ್ಟಿಯನ್ನ ನಾನು ಸೊಸೆ ಅಂತ ಒಪ್ಕೋತಿದ್ದೀನಿ ಅಂತಾರೆ. ಈ ಕಡೆ ಶರು, ಏನು ಮಾತಾಡ್ತಿದ್ಯಾ ಅಮ್ಮ, ಯಾವುದೇ ಕಾರಣಕ್ಕೂ ಇವಳಿ ಮನೆ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಏನಿದು ಶರು ನಿಂದು? ದತ್ತನೇ ಸುಮ್ಮನಿದ್ದಾನೆ ಅವನ ಲೈಫಿಗೆ ಸಂಬಂಧಪಟ್ಟಿದ್ದು, ಅಂಥದ್ರಲ್ಲಿ ನೀನು ಯಾಕೆ ಮಾತಾಡ್ತಿದ್ಯಾ?
ನಾವು ಈ ಮನೆಯವ್ರಿಗೆಲ್ಲರೂ ಕೂಡ ದೃಷ್ಟಿನ ನಮ್ಮ ಮನೆ ಸೊಸೆ ಅಂತ ಒಪ್ಕೊಂಡಿದ್ದಾಗಿದೆ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಹೋಗಿದೆ ಅಮ್ಮ ಅಂತ ಹೇಳಿ ಕಾಲಿಟ್ಕೋತಾರೆ. ಪರವಾಗಿಲ್ಲ ಬಿಡಮ್ಮ, ಆರಾಮಾಗಿರು, ಚೆನ್ನಾಗಿರು ನನ್ನ ಮಗನ ಜೊತೆ ಅಂತ ಹೇಳ್ತಾರೆ. ಈ ಕಡೆ ದತ್ತ ಕೂಡ ನನ್ನ ಹೆಂಡತಿ ಇಷ್ಟು ವರ್ಷ ಏನು ಕಳ್ಕೊಂಡಿದ್ಲು ಅದಕ್ಕೆ ದುಪ್ಪಟ್ಟು ಅವಳನ್ನ ಖುಷಿಯಾಗಿ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಹೆಂಡತಿಯನ್ನ ಹೆಂಡತಿ ಅಂತ ಹೇಳಿ ಒಪ್ಕೊಂಡೇ ಬಿಟ್ರು. ಶರುವಿನ ಪ್ಲಾನನ್ನು ಉಲ್ಟಾ ಮಾಡೇ ಬಿಟ್ರು ದತ್ತು ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ದೃಷ್ಟಿಯನ್ನ ರೊಚ್ಚಿಗೇಳಿಸ್ಬೇಕು ಅಂತ ಶರು ಮತ್ತೆ ಹಿಮ ಪ್ಲಾನ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಇಲ್ಲಿ ದತ್ತ ಒಬ್ಬ ಅನಾಥ, ಅವನ ಗತಿಗೆಟ್ಟವನು, ಗತಿ ಇಲ್ಲದೆ ಇರೋನು, ಅವನೊಬ್ಬ ರೌಡಿ, ರೌಡಿಸಮ್ ಮಾಡ್ತಾನೆ, ಅವನ್ಗೆ ಯಾರು ಬೆಲೆ ಕೊಡ್ತಾರೆ, ಹಾಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಇಲ್ಲಿ ಹೇಮಾ ಶರು ಮಾತನಾಡ್ಕೋತಿರ್ತಾರೆ. ಅದೇ ಟೈಮಲ್ಲಿ ದೃಷ್ಟಿ ಅಲ್ಲಿ ಗೆದ್ದದ್ದೆ ಸಹಿಸುವಷ್ಟು ಸಹಿಸ್ತಾಳೆ. ತದನಂತರ ಬಂದಿದೆ, ಏನು ಮಾತಾಡ್ತಿದ್ರ ನೀವು, ನನ್ನ ಗಂಡನ್ನ ರೌಡಿ ಅದು ಇದು ಅಂತ ಹೇಳ್ತಿದ್ರ. ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ನನ್ನ ಗಂಡ ರೌಡಿಸಮ್ ಮಾಡೋದಿಲ್ಲ, ನೋಡ್ತಾ ಇರಿ, ನನ್ನ ಗಂಡ ರೌಡಿಸಮನ್ನು ಮಾಡದೇ ಇರೋ ಹಾಗೆ ನಾನು ಹೇಗೆ ಮಾಡ್ತೀನಿ, ನನ್ನ ಗಂಡ ರೌಡಿಸಮ್ ಬಿಡೋ ರೀತಿ ಏನು ಮಾಡ್ತೀನಿ ಅಂತ. ಇದು ನನ್ನ ದೇವರು ಹಾಸನಾಂಬೆ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ನನ್ನ ದೊರೆ ಖಂಡಿತ ರೌಡಿಸಮ್ ಬಿಡ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ನಾನು ನೋಡ್ತಾ ಇದ್ದೀನಿ ನಿಮ್ಮದು ಅತಿ ಆಗ್ತಾ ಇದೆ, ಇನ್ನೂ ಹೀಗೆ ಇದೇ ರೀತಿ ಮಾತಾಡಿದ್ರೆ ಖಂಡಿತ ನಿಮ್ಗೆಲ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಇಲ್ಲಿ ದೃಷ್ಟಿ ಕೊಡ್ತಿದ್ದಾಳೆ ಶರು ಮತ್ತೆ ಹೇಮಾಗೆ. ಇದರಿಂದಾಗಿ ಶರು ಮತ್ತಷ್ಟು ರೊಚ್ಚಿಗೆ ಹೇಳ್ತಿದ್ದಾರೆ. ಅತ್ತ ಕಡೆ ತನ್ನ ಜೀವ ಉಳಿಸ್ಕೊಳ್ಳು ಅಥವಾ ಮನೆಯವ್ರ ಮುಂದೆ ಶರು ಮುಖವನ್ನ ತೆರೆದಿಡ್ಲು ಅಂತ ಹೇಳಿ ಸೀಮಾ ಯೋಚನೆ ಮಾಡ್ತಿದ್ರೆ, ನನ್ನ ಅಕ್ಕನ ಬದುಕಗಂತೂ ಬಂದು ತೊಂದರೆ ಕೊಡಬೇಡ ಅಂತ ತಮ್ಮ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿಯ ಬದುಕು ನಿಜವಾಗ್ಲೂ ಕೂಡ ಇನ್ನು ಮುಂದೆ ಸುಂದರವಾಗಿರುತ್ತೆ ಅಂತ ಅನ್ಸುತ್ತೆ. Because ತನ್ನ ಹೆಂಡತಿಯನ್ನ ರಾಣಿ ಥರ ನೋಡ್ಕೊಳ್ಳುವುದಕ್ಕೆ ದತ್ತಾಬಾಯಿ ಮುಂದಾಗ್ತಿದ್ದಾರೆ. ಇದರ ಜೊತೆಗೆ ಶರುಗೆ ಗಂಟು ಮುಟ್ಟೆ ಕೊಟ್ಟು ಗೇಟ್ ಪಾಸನ್ನು ಕೊಡೋಕೆ ದೃಷ್ಟಿ ಸಖತ್ ಪ್ಲಾನ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.